ಹನ್ನೆರಡು ಮೂಳೆ ಅರವತ್ತು ಪ್ರಶ್ನೋತ್ತರ, ಅಲ್ಲಿ ಹೂತು ಹಾಕಲು ಹೇಳಿದ್ದು ಅವರ. ನೋಡಿ, ಈಗ ಶುರುವಾಯಿತು ನಿಜವಾದ ತನಿಖೆ, ನಿಜವಾದ ವಿಚಾರಣೆ ಹಾಗೂ ನಿಜವಾದ ಪ್ರಶ್ನೋತ್ತರ. ನಾ ಆರಂಭದಲ್ಲಿ ಈಗಾಗಲೇ ಏನೆಲ್ಲ ಎಸ್ ಐ ಟಿ ಅಧಿಕಾರಿಗಳು ಪ್ರಶ್ನೆಯನ್ನು ಕೇಳಿದ್ರು, ಸುಮಾರು ಎಂಬತ್ತು ಪ್ರಶ್ನಾವಳಿಗಳನ್ನ ನಿಮ್ಮ ಎದುರುಗಡೆ ಇಟ್ಟಿದ್ದೆ. ಅದರ ನೆಕ್ಸ್ಟ್ ಎಪಿಸೋಡಲ್ಲಿ ಉತ್ತರಗಳನ್ನು ಕೂಡ ನಿಮ್ಮ ಎದುರು ಸಾದರಪಡಿಸಿದ್ದೆ. ಎಪ್ಪತ್ತೊಂಬತ್ತು ಉತ್ತರ ಕೊಟ್ಟಿದ್ದ ಆತ, ಆದರೆ ಒಂದಕ್ಕೆ ಮಾತ್ರ ನಿರುತ್ತರ, ಉತ್ತರ ಕೊಡಲ್ಲ ಅಂತ ಹೇಳಿದ್ದ. ಈಗ ನೋಡಿ, ಅವತ್ತು ಕೇಳಿದ್ದೆಲ್ಲ ಜನರಲ್ ಆಗಿ ಏನು ಕೇಳಬೇಕು ಅದು, ಆದರೆ ಈಗ ಕೇಳಿದ್ದು ನೇರವಾಗಿ ಮೂಳೆ ಸಿಕ್ಕೇ ಬಿಡುತ್ತಲ್ಲ ಪಾಯಿಂಟ್ ನಂಬರ್ ಆರಲ್ಲಿ, ಇದನ್ನು ಯಾವಾಗ ಹೂತಾಕಿದ್ದು ಅನ್ನೋದ್ರಿಂದ ಶುರು ಆಗುತ್ತೆ. ಯಾರು ಹೇಳಿದ್ದು ಅನ್ನೋದು ಮುಂದುವರಿಯುತ್ತೆ. ಅಷ್ಟೇ ಅಲ್ಲ, ಈ ರೀತಿಯ ಅರವತ್ತು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಅರವತ್ತು ಪ್ರಶ್ನೋತ್ತರಗಳು. ಮತ್ತೆ ಇನ್ನು ಮುಂದೆ ಇಲ್ಲಿಯವರೆಗೂ ಬರೀ ಭೀಮನ್ ವಿಚಾರಣೆ ಮಾಡ್ತಿದ್ರು, ಇನ್ನು ಮುಂದೆ ಮುಂದೆ ಯಾರ್ಯಾರನ್ನೆಲ್ಲ ವಿಚಾರಣೆ ಮಾಡ್ತಾರೆ ಗೊತ್ತಾ, ಯಾರ್ಯಾರ ಮೇಲೆಲ್ಲ ತನಿಖೆ ನಡೆಯುತ್ತೆ ಗೊತ್ತಾ, ಏನೇನೆಲ್ಲ ಆಗುತ್ತೆ ಗೊತ್ತಾ. ಈಗ ಈ ಪ್ರಶ್ನೋತ್ತರಗಳೆಲ್ಲ ಅವೆಲ್ಲ ಬಂದೋಗ್ಬಿಟ್ಟಿದೆ. ಹಾಗಾದರೆ ಯಾವುದು ಆ ಅರವತ್ತು ಪ್ರಶ್ನೋತ್ತರ, ಏನೆಲ್ಲ ಉತ್ತರ ಬಂತು, ಆ ಪ್ರಶ್ನಾವಳಿಗಳು ಈಗ ಯಾವ ಹಂತಕ್ಕೆ ಹೋಗಿದೆ, ಯಾರ ಬುಡದವರೆಗೂ ಹೋಗಿದೆ, ಏನಾಗಲಿದೆ? ಎಸ್, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇಲ್ಲಿಯವರೆಗೂ ಒಂದು ಹಂತ, ಎಲ್ಲಿ ಅಸ್ಥಿ ಸಿಗುವವರೆಗೂ, ಮೂಳೆ ಸಿಗುವವರೆಗೂ. ಈಗ ಪಾಯಿಂಟ್ ನಂಬರ್ ಆರರಲ್ಲಿ ಯಾವಾಗ ಮೂಳೆ ಸಿಕ್ತು, ತಲೆಬುರುಡೆ ಸಿಕ್ತು, ಇನ್ನು ಅದರ ಸುತ್ತ ತನಿಖೆ ಶುರುವಾಯ್ತು. ಈಗ ಸಿ ಏನು ಸಿಗದೆ ಹೆಂಗೆ ಕೇಳ್ತಾರೆ, ಅವನು ಹೇಳ್ತಿದ್ದಾನೆ ಸರಿ, ಅಲ್ಲಿ ಹೋಗಿ ಅಗದು ನೋಡಿ ಸಿಕ್ಕಿದ್ರೆ ತಾನೇ ಆಯಿತು, ಇದು ಎಲ್ಲಿಂದ ಬಂತು, ಹೆಂಗೆ ಬಂತು, ಯಾರು ಹೇಳಿದ್ರು, ಯಾರು ಯಾಕೆ ಹೇಳಿದ್ರು, ಯಾವ ರೀತಿ ಇತ್ತು, ಎಲ್ಲ ಬರೋದು ಆವಾಗ. ಅದೇ ಈಗ ಶುರುವಾಗಿದ್ದು. ಅದಿಲ್ಲದೆ ಸುಮ್ಮನೆ ಇಮ್ಯಾಜಿನರಿ ವರ್ಡಲ್ಲಿ ಪ್ರಶ್ನೆಗಳನ್ನ ಸೃಷ್ಟಿ ಮಾಡ್ಲಿಕ್ಕೆ ಆಗೋದಿಲ್ಲ, ಹಾಗೆ ಮಾಡ್ಲಿಕ್ಕೆ ಬರೋದು ಇಲ್ಲ. ಸೊ ಹೀಗಾಗಿ ಅವರು ಒಂದು ಹಂತದವರೆಗೂ ತನಿಖೆಯನ್ನು ನಿಲ್ಲಿಸಿದ್ರು. ಅಂದರೆ ಆನ್ ಗ್ರೌಂಡ್ ಹೋದರು. ಪ್ರಶ್ನೋತ್ತರ ಅಲ್ಲಿಗೆ ನಿಂತಿತ್ತು. ನಾನು ಎಂಬತ್ತು ಪ್ರಶ್ನೋತ್ತರಗಳನ್ನ ಕೊಟ್ಟಿದ್ನಲ್ಲ, ಅಲ್ಲಿಗೆ ಸ್ಟಾಪ್ ಆಗಿತ್ತು. ಅಲ್ಲಿ ಏನೇನು ಕಾಣಿಸ್ತಾ ಇತ್ತು ಅದ್ರ ಬಗ್ಗೆ ಕೇಳ್ತಾ ಇದ್ರು. ಏನೋ ಸಿಕ್ತು, ಡೆಬಿಟ್ ಕಾರ್ಡ್ ಸಿಕ್ತು, I D card ಸಿಕ್ತು, ಪ್ಯಾನ್ ಕಾರ್ಡ್ ಸಿಕ್ತು, ಯಾವುದೊಂದು ಬ್ಲೌಸ್ ಸಿಕ್ತು, ಇದೇನಾದ್ರು ನಿನ್ಗೆ ನೆನಪಿದೆಯಾ, ಮತ್ತೊಂದು ಮಗದೊಂದು, ಇವೆಲ್ಲ ಕೇಳ್ತಾ ಇದ್ರು ಅಷ್ಟೇ. ಆದರೆ ಈಗ ಕಣ್ಣೆದುರುಗಡೆ ಮೂಳೆಗಳು ಇರುವಾಗ, ತಲೆಬುರುಡೆ ಇರುವಾಗ ತನಿಖೆ ಬೇರೆಯದೇ ಜಾಡಿಗೆ ಬಂದಿದೆ. ನೇರವಾಗಿ ಕೇಳಲಿಕ್ಕೆ ಶುರು ಮಾಡಿದ್ದಾರೆ. ನೋಡಿ, ಆ ಪ್ರಶ್ನೋತ್ತರಕ್ಕೆ ನಾ ಬರ್ತಾ ಇದ್ದೀನಿ. ಒಂದು ಕಡೆಯಿಂದ ಶುರು ಮಾಡ್ತಾರೆ. ಈ ಮೂಳೆ ಹಾಗೂ ಈ ತಲೆಬುರುಡೆ ನೀನೇನು ಹೂತಾಕಿದ್ದೀನಿ ಅಂತ ಹೇಳ್ತಿದ್ಯಲ್ಲ, ಅದೇ ಶವದ್ದು ಅಂತ ಹೇಳ್ತೀಯ, ಇದೇ ಸ್ಥಳದಲ್ಲೇ ಹೂತಾಕಿದ್ದ, ನಿನಗೆ ಚೆನ್ನಾಗಿ ನೆನಪಿದೆಯಾ, ಅಲ್ಲಿಂದ ಶುರು ಆಗುತ್ತೆ.
ಅದಾದ ನಂತರ ಯಾವಾಗ ಅಂದರೆ ಆತ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ನಾನು ನೂರಾರು ಶವಗಳನ್ನ ಹೂತಾಕಿದ್ದೀನಿ ಅಂತ ಹೇಳಿದ್ದಾನೆ. ಹಾಗಾದರೆ ಇದು ಪರ್ಟಿಕ್ಯುಲರ್ ಈ ಪಾಯಿಂಟಲ್ಲಿ ನೀವು ಹೂತು ಹಾಕಿದ್ದು ಯಾವಾಗಪ್ಪ? ಆ ಇಸುವಿಯನ್ನು ಕೂಡ ಆತನಿಗೆ ನೆನಪು ಮಾಡ್ಕೊಳ್ಳಿಕ್ಕೆ ಕೇಳಿದ್ದಾರೆ, ಯಾವ ಇಸುವಿಯಲ್ಲಿ ಅಂತ. ಯಾಕಂದರೆ ಸಿ ಆತ ಇಸುವಿ ಹೇಳಿದ್ರೆ ಆ ವರ್ಷದ ಎಲ್ಲ ದಾಖಲೆಗಳನ್ನ ತೆಗೆಸ್ತಾರೆ ಪಂಚಾಯತಿಗೆ ಹೋಗಿ. ಪಂಚಾಯತಲ್ಲಿ ಆ ಇಸವಿಯಲ್ಲಿ ಯಾವೆಲ್ಲ ಈ ರೀತಿಯ ಹೂತಾಕಿರುವಂಥದ್ದು, ಹೂಳಿರುವಂಥದ್ದು ದಾಖಲೆಗಳಿದೆ ಅನ್ನೋಂಥದ್ದನ್ನು ತೆಗೆದು ನೋಡ್ತಾರೆ. ಅಲ್ಲಿ ಇದೆಯಾ, ಮ್ಯಾಚ್ ಆಗುತ್ತಾ? ಮತ್ತು ಅಷ್ಟೇ ಅಲ್ಲ, ಬರೀ ಇಸ್ವಿ ಅಲ್ಲ, ಯಾವ ತಿಂಗಳು ಅಂತ ನೆನಪಿದೆಯಾ ಕರೆಕ್ಟಾಗಿ ಈ ಪರ್ಟಿಕ್ಯುಲರ್ ಪಾಯಿಂಟಲ್ಲಿ ಡೇಟ್ವರೆಗೂ ಕೇಳ್ತಾರೆ, ಅವೆಲ್ಲ ನೆನಪಿರ್ಬೇಕಲ್ಲ. ಸಿ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದಿಂದೆಲ್ಲ ನೆನ್ಪಿಟ್ಕೊಳ್ಳೋದು ಹುಡುಗಾಟಿಕೆ ಮಾತಾ, ಅಷ್ಟು ಸುಲಭ ಅಲ್ಲ. ಆತ ಅದನ್ನು ತೋರಿಸಿರೋದೇ ಪರಮಾಶ್ಚರ್ಯ. ಕರೆಕ್ಟಾಗಿ ಬಂದು ಈಗ ಇಪ್ಪತ್ತೈದು ವರ್ಷದ ಹಿಂದಿಂದು ಇದೇ ಸ್ಪಾಟ್ ಅಂತ ಬಂದು ತೋರಿಸ್ತಾನೆ ಅಂದರೆ ಸಾಮಾನ್ಯವಾದು ಅದಿನ್ನೆಂಥ ಎಲಿಫೆಂಟ್ ಮೆಮೊರಿ ಇರ್ಬೋದು, ನೀವು ಯೋಚನೆ ಮಾಡಿ. ಆದರೂ ತೋರಿಸ್ದ ಆರನೇ ಪಾಯಿಂಟಲ್ಲಿ ಸಿಕ್ತು, ಈ ತನಿಖೆ ಶುರು ಆಯಿತು. ನೆಕ್ಸ್ಟ್ ಕೇಳ್ತಾರೆ, ನಿನಗೆ ನೆನಪಿರುವ ಹಾಗೆ ಈ ಇಲ್ಲಿ ಹೂತು ಹಾಕಿದಂಥ, ಈ ಪಾಯಿಂಟ್ನಲ್ಲಿ ಹೂತು ಹಾಕಿದಂಥ ಶವ ಮಹಿಳೆಯದ್ದು, ಅಂದರೆ ಅದು ಹೆಣ್ಣೋ ಅಥವಾ ಗಂಡೋ ಅಥವಾ ಪುರುಷನದ್ದು ಅನ್ನೋದನ್ನು ಕೂಡ ಕೇಳ್ತಾರೆ. ಸಿ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡಿ ರಿಪೋರ್ಟ್ ಬರುತ್ತೆ, ಆ ರಿಪೋರ್ಟ್ ಕೂಡ ನಾನು ನಿಮಗೆ ಕೊಡ್ತೀನಿ. ಆದರೆ ಪ್ರಾಥಮಿಕ ತನಿಖೆಯಲ್ಲಿ ಆತನಿಂದ ಏನೇನು ನೆನಪಿದೆ ಅವೆಲ್ಲವನ್ನು ಕೂಡ ಕೆದಕುವಂಥ ಪ್ರಯತ್ನ, ತೆಗೆಯುವಂಥ ಪ್ರಯತ್ನ ಆಯಿತು. ಮತ್ತು ಆನ್ the spot ಅಲ್ಲಿ ನಿಲ್ಲಿಸ್ಕೊಂಡೆ. ಮತ್ತು ಮೊದಲು ಆ ಕ್ರೈಮ್ನ ರೀಕ್ರಿಯೇಟ್ ಮಾಡ್ತಾರೆ, ಆ ಸೀನ್ನ ಕಂಪ್ಲೀಟ್ ಪ್ರಿಸರ್ವ್ ಮಾಡ್ತಾರೆ, ಹೇಗಿತ್ತು ಹಾಗೆ ಯಥಾಸ್ಥಿತಿಯಲ್ಲಿ ಎಲ್ಲವೂ ವಿಡಿಯೋ ಚಿತ್ರೀಕರಣ ಆಗುತ್ತೆ, ಸ್ಕೆಚ್ ಆಗುತ್ತೆ. ಪ್ರತಿಯೊಂದನ್ನು ಕೂಡ ಹೇಗೆ ಪ್ರಿಸರ್ವ್ ಮಾಡ್ತಾರೆ ಅಂದರೆ, ಒಂದು ಸಣ್ಣ ಈ ಕೂದಲಿನಷ್ಟು ಕೂಡ, ಒಂದು ಸಣ್ಣ ಕೂದಲಿನ ಎಳೆಯಷ್ಟು ವ್ಯತ್ಯಾಸ ಆಗಬಾರ್ದು, ಅಷ್ಟರ ಮಟ್ಟಿಗೆ ಪ್ರಿಸರ್ವ್ ಮಾಡ್ತಾರೆ. ಆದ್ದರಿಂದ ಅಲ್ಲೇ ನಿಂತ್ಕೊಂಡು ಇಷ್ಟೆಲ್ಲ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಹಾಗೆ ಕೇಳ್ತಾರೆ, ಯಾವ ಪರಿಸ್ಥಿತಿಯಲ್ಲಿತ್ತು ನೀನು ನೋಡಿದಾಗ ಶವ, ಯಾವ ಸ್ಥಿತಿಯಲ್ಲಿತ್ತು, ಏನಾದರೂ ಗಾಯಗಳಾಗಿತ್ತಾ, ಹಲ್ಲೆ ಆದಂಥ ಕುರುಹುಗಳಿತ್ತಾ, ಅದನ್ನು ಕೇಳ್ತಾರೆ. ಹಾಗೂ ಆ ಶವವನ್ನು ನಿನಗೆ ತಂದು ಕೊಟ್ಟವ್ರು ಯಾರು, ಇಲ್ಲಿಗೆ ತಂದು ಕೊಟ್ಟವ್ರು ಯಾರಪ್ಪ, ನೀವು ಹೂತಾಕು ಅಂತ ತಂದದ್ದು ಯಾರು, ಎಲ್ಲಿಂದ ತಂದರು ಅಂತ ಗೊತ್ತಾ, ಯಾವ ವಾಹನದಲ್ಲಿ ತಂದರು, ಮತ್ತು ಯಾವಾಗಲೂ ತರ್ತಾ ಇದ್ದವರೇ ತಂದ್ರ, ನೀ ಹೇಳ್ತಾ ಇದ್ದೀಯ ನೂರಾರು ಶವಗಳು ಅಂತೇಳಿ, ಒಂದೇ ವ್ಯಕ್ತಿನ ಒಬ್ಬನೇ ವ್ಯಕ್ತಿ ತಂದು ಕೊಡ್ತಾ ಇದ್ನ? ಹಾಗೂ ನಿನಗೆ ಹೂತು ಹಾಕು, ಇಲ್ಲಿ ಹೂಳು ಅಂಥೇಳಿ ನಿನಗೆ ಸೂಚನೆ ಕೊಟ್ಟವ್ರು ಯಾರು, ಹಾಗೂ ನೀನು ಹೂತು ಹಾಕುವಾಗ ಪೊಲೀಸರಿದ್ರ, ಗ್ರಾಮ ಪಂಚಾಯತ್ ಅಧಿಕಾರಿಗಳಿದ್ರ? ನೋಡಿ ಪ್ರಶ್ನೆಗಳು ಯಾವ ರೀತಿ ಹೋಗ್ತಾ ಇದೆ. ಪ್ರತಿಯೊಂದನ್ನು ಕೂಡ ಆ ಕಂಪ್ಲೀಟ್ ಅವತ್ತಿನ ಚಿತ್ರಣವನ್ನು ಕಣ್ಣೆದುರು ತೆಗೆದುಕೊಂಡು ಹೇಳ್ಬೇಕವ. ಮತ್ತು ಮರಣೋತ್ತರ ಪರೀಕ್ಷೆಯನ್ನ ಮಾಡಲಾಗಿತ್ತಾ, ಪೋಸ್ಟ್ ಮಾರ್ಟಮ್ ಆಗಿತ್ತಾ ಕೇಳ್ತಾರೆ.
ಯಾಕಂದರೆ ಅಲ್ಲಿಗ ತಲೆಬುರುಡೆಯನ್ನು ತೆಗೆದುಕೊಂಡು ಹೋಗಿ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡಿದಾಗ ಮೇಲ್ನೋಟಕ್ಕೆ ಗೊತ್ತಾಗ್ಬಿಡುತ್ತೆ ಪೋಸ್ಟ್ ಮಾರ್ಟಮ್ ಆಗಿದ್ದೋ ಇಲ್ವೋ ಅಂತೇಳಿ. ಬಟ್ ಪರೀಕ್ಷೆ ಮಾಡಿ ರಿಪೋರ್ಟಲ್ಲಿ ಕೊಡ್ತಾರೆ. ಬಟ್ ಈತನಿಗೆ ನೆನಪಿರುವ ಹಾಗೆ ಏನೇನೆಲ್ಲ ಕೇಳಲಿಕ್ಕೆ ಸಾಧ್ಯವೋ ಇದನ್ನು ಕೂಡ ಕೇಳಿದ್ದಾರೆ ಅನ್ನುವಂಥದ್ದು. ಹಾಗೆ ನಿನ್ನ ಜೊತೆ ಯಾರ್ಯಾರಿದ್ರಪ್ಪ, ನೀವು ಒಬ್ಬನೇ ಹೂತಾಕಿದ್ಯಾ, ಎಷ್ಟು ಜನ ಇದ್ರಿ, ಯಾರ್ಯಾರಿದ್ರಿ, ಅವರ ಹೆಸರನ್ನು ನೆನ್ಪು ಮಾಡ್ಕೊಳ್ಬೋದಾ, ಇದನ್ನು ಕೂಡ ಕೇಳಿದ್ದಾರೆ. ಹಾಗೆ ಇದ್ದರೆ ಯಾರು ಅಲ್ಲಿ ನೆನಪಿದ್ರೆ, ಹೆಸರು ಗೊತ್ತಿದ್ದರೆ, ಸಂಪರ್ಕ, ವಿಳಾಸ ಅದನ್ನು ಎಲ್ಲ ಕೇಳಿ ತಿಳ್ಕೊಂಡಿದ್ದಾರೆ. ಹಾಗೆ ನಿನಗೆ ಹೂತಾಕುವಂಥ ಸೂಚನೆ ಕೊಡ್ತಾ ಇದ್ದವ್ರು ಯಾರು, ಯಾವಾಗಲೂ ಒಬ್ಬರೇ ಸೂಚನೆ ಕೊಡ್ತಾ ಇದ್ರ, ಹಾಗೂ ಅವ್ರನ್ನ ನೀನು ಕಡೆಯದಾಗಿ ನೋಡಿದ್ದು ಯಾವಾಗ? ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಲ್ಲಿಂದ ಹೋದೆ ಅಂತ ಹೇಳಿದೆ, ಅದಾದ ನಂತರ ಮತ್ತೆ ಬಂದಿದ್ಯಾ, ಮತ್ತೇನಾದ್ರು ಭೇಟಿ ಆಗಿದ್ಯಾ, ಈ ನಡುವೆ ಎಲ್ಲಾದರೂ ಭೇಟಿ ಆಗಿತ್ತಾ ಕೇಳಿದ್ದಾರೆ. ಪರ್ಟಿಕ್ಯುಲರ್ ಆಗಿ ಪಾಯಿಂಟ್ ನಂಬರ್ ಆರರಲ್ಲಿ ಎಷ್ಟು ಶವವನ್ನು ಹೂತಾಕಿದ್ದೆ ನೀನು? ಈಗ ಹನ್ನೆರಡು ಮೂಳೆ ಸಿಕ್ಕಿದೆ ಅಲ್ಲಿ, ನೀನು ಎಷ್ಟು ಶವ ಹೂತಾಕಿದ್ದೆ? ಒಂದೇ ಕಡೆ ಹಲವು ಶವಗಳನ್ನ ಹೂತಾಕಿದ್ದೇನೆ ಅನ್ನುವಂಥ ಸ್ಟೇಟ್ಮೆಂಟ್ ಎಲ್ಲ ಬಂದ ಹಿನ್ನೆಲೆಯಲ್ಲಿ ಇದನ್ನು ಕೂಡ ತಿಳ್ಕೊತಾ ಇದ್ದಾರೆ. ಹಾಗೆ ಈಗ ಅವತ್ತು ಯಾರು ನಿನಗೆ ಸೂಚನೆ ಕೊಟ್ಟಿದ್ರಲ್ಲ ಇದನ್ನು ಹೂತಾಕು ಅಂತೇಳಿ, ಹಾಗೂ ಯಾರು ಆ ಶವವನ್ನು ತಂದು ಕೊಟ್ಟಿದ್ರಲ್ಲ, ಹಾಗೂ ಶವವನ್ನು ಹೂಳುವಾಗ ನಿನ್ನ ಜೊತೆ ಯಾರ್ಯಾರು ಇದ್ರಲ್ಲ ಅವರೆಲ್ಲರನ್ನೂ ಕೂಡ ಇವತ್ತು ನೀನು ಗುರುತಿಸಬಲ್ಲೆಯ? ನಿನ್ನ ಎದುರುಗಡೆ ಬಂದ್ರಪ್ಪ ಇವರು ಇಂಥವರು ಇಂಥ ಸೂಚನೆ ಕೊಟ್ಟಿದ್ರು, ಇಂಥವ್ರು ತಂದು ಕೊಟ್ಟಿದ್ರು, ಇಂಥವ್ರು ನನ್ನ ಜೊತೆ ಇದ್ದರು, ಅವ್ರನ್ನ ಗುರುತಿಸಬಲ್ಲೆಯ ನೀನು ಕೇಳಿದ್ದಾರೆ. ಹಾಗೆ ನಿನಗೇನಾದರೂ ಬೆದರಿಕೆ ಹಾಕಿದ್ರ, ಒತ್ತಡ ಹೇರಿದ್ರ, ಹೆದರಿಸಿದ್ರ, ಇದನ್ನು ಕೂಡ ಕೇಳಿದ್ದಾರೆ. ಹಾಗೆ ಯಾವ ಇಸವಿ, ಯಾವ ತಿಂಗಳು, ಯಾವ ದಿನಾಂಕ, ಯಾವ ಸಮಯ, ಅದೇನು ಹಗಲೊತ್ತೋ ರಾತ್ರಿನೋ, ಯಾವ ಟೈಮಲ್ಲಿ ಅನ್ನೋದನ್ನು ಕೂಡ ಕೇಳಿದ್ದಾರೆ. ಹಾಗೆ ಯಾವುದೇ ಅಧಿಕಾರಿಗಳು, ಅದು ಯಾವ ಡಿಪಾರ್ಟ್ಮೆಂಟ್ ಆದರೂ ಆಗಲಿ, ಈಗ ಪಂಚಾಯತ್ ಹೇಳಿದೆ, ಪೊಲೀಸ್ ಹೇಳಿದೆ, ಅದೇ ರೀತಿ ಯಾವುದಾದ್ರೂ ಒಬ್ಬರು ಅಧಿಕಾರಿಗಳಿದ್ರೇನಪ್ಪ ನೀ ಹೂಡುವಾಗ ಕೇಳಿದ್ದಾರೆ. ಹಾಗೆ ಈಗ ಇಲ್ಲಿ ಹನ್ನೆರಡು ಮೂಳೆಗಳು ಸಿಕ್ಕಿದೆ, ನಿನ್ನ ಪ್ರಕಾರ ಇದು ಒಂದೇ ಶವದ್ದು ಅಂತ ಹೇಳ್ತೀಯ ಅಥವಾ ಬೇರೆ ಬೇರೆ ಶವದ್ದು ಅಂತ ನೀನು ಭಾವಿಸ್ತೀಯ, ನಿನಗೆ ನೆನಪಿರುವ ಹಾಗೆ ಅನ್ನೋದನ್ನು ಕೂಡ ಕೇಳಿದ್ದಾರೆ. ಈ ರೀತಿ ಪ್ರಶ್ನಾವಳಿಗಳ ಸರಣಿಯನ್ನೇ ಮುಂದಿಡ್ತಾ ಹೋಗಿದ್ದಾರೆ. ಹಾಗೆ ಕೇಳಿದ್ದಾರೆ, ಹಿನ್ನೆಲೆಯಲ್ಲಿ ಯಾರಿರ್ಬೋದು, ನಿನಗೇನಾದ್ರು ಯಾರ ಮೇಲಾರು ಅನುಮಾನ ಇದೆಯಾ, ನಿನಗೆ ಸೂಚನೆ ಕೊಟ್ಟವರು ಅವರಿಗೆ ಯಾರಾದರೂ ಸೂಚನೆ ಕೊಡ್ತಾ ಇದ್ರಾ, ಹಾಗೂ ಅವರಲ್ಲದೆ ಬೇರೆ ಯಾರಾದರೂ ನಿನ್ನ ಭೇಟಿಯಾಗಿದ್ದಿತ್ತಾ, ಅಥವಾ ಇದನ್ನು ರಹಸ್ಯವಾಗಿಡುವಂತ ಯಾರಾದರೂ ಹೆದರಿಸಿದ್ರಾ, ಬೆದರಿಸಿದ್ರಾ, ಪೊಲೀಸ್ ದೂರು ದಾಖಲಾಗಿತ್ತಾ, ಕಂಪ್ಲೇಂಟ್ ರಿಜಿಸ್ಟರ್ ಆಗಿತ್ತಾ, ಪೊಲೀಸರೇನಾದರೂ ವಿಚಾರಣೆ ಕರೆದಿದ್ರಾ, ಯಾವುದಾದ್ರೂ ಒಂದು ಪ್ರಕರಣದಲ್ಲಿ ವಿಚಾರಣೆ ನಡೆದಂಥ ಅನುಮಾನ ಇದೆಯಾ, ಯಾವ ಪೊಲೀಸ್ ಅಧಿಕಾರಿ, ಯಾಕಂದರೆ ಒಬ್ಬರು ನಿವೃತ್ತ ಪೊಲೀಸ್ ಅಧಿಕಾರಿ ಹೆಸರು ಕೂಡ ಬಂದಿದೆ ಅಂತ ಇದೆ, ಅವರನ್ನು ಕೂಡ ವಿಚಾರಣೆ ಕರೀತಾರೆ, ವಿಚಾರಣೆಗೆ ಒಳಪಡಬೇಕಾಗುತ್ತೆ. ಯಾರ್ಯಾರೆಲ್ಲ ಇದ್ದಾರೆ ಈ ಪ್ರಕರಣದಲ್ಲಿ ಎಲ್ಲರ ಮೇಲೂ ವಿಚಾರಣೆ ಆಗೇ ಆಗುತ್ತೆ, ತನಿಖೆ ನಡೆದೇ ನಡೆಯುತ್ತೆ, ನೋ ಡೌಟ್ ಇನ್ that.
ಆ ದೃಷ್ಟಿಯಿಂದ ನೋಡೋದಾದರೆ ಈಗ ಈ ಪ್ರಶ್ನೆಗಳನ್ನೆಲ್ಲ ಏನು ಕೇಳಿದ್ದಾರೆ, ಉತ್ತರವನ್ನೂ ಪಡೆದಿದ್ದಾರೆ. ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಪಡೆದಿದ್ದಾರೆ. ಮತ್ತೆ ಮತ್ತೆ ಕೇಳಿದಾರೆ ಅವರು, ಫೋನಲ್ಲಿ ಏನಾದ್ರು ಇನ್ಸ್ಟ್ರಕ್ಷನ್ಸ್ ಬರ್ತಾ ಇತ್ತಾ, ಬರ್ತಾ ಇದ್ದರೆ ಯಾವ ನಂಬರಿಂದ? ಯಾಕಂದರೆ ಎರಡು ಸಾವಿರದ ಹದಿನಾಲ್ಕರವರೆಗೂ ಈತ ಹೂತಾಕಿರುವಂಥದ್ದು. ಎರಡು ಸಾವಿರದ ಹದಿನಾಲ್ಕರ ಹೊತ್ತಿಗೆ ಬರೀ ಫೋನಲ್ಲ, ಸ್ಮಾರ್ಟ್ ಫೋನು ಬಂದಿತ್ತು, ವಾಟ್ಸಪ್ಪು ಬಂದಿತ್ತು, ಎಲ್ಲ ಬಂದಿತ್ತು ಬಿಡಿ. ಸೋಷಿಯಲ್ ಮೀಡಿಯಾ ಕೂಡ ಭಾಳ ಪೀಕಲ್ಲಿತ್ತು. ಸೊ ಹೀಗಾಗಿ ಆ ಮಾಹಿತಿಯನ್ನು ಕೂಡ ಎಲ್ಲ ಕಲೆ ಹಾಕಿದ್ದಾರೆ. ಇಷ್ಟೆಲ್ಲ ಪ್ರಶ್ನೆಗಳನ್ನ ಕೇಳಿ ಉತ್ತರವನ್ನು ಪಡೆದಿದ್ದಾರೆ. ನೀವು ಲೆಕ್ಕ ಹಾಕಿ ಅರುವತ್ತು ಪ್ರಶ್ನೆಗಳು. ಈ ಅರುವತ್ತು ಪ್ರಶ್ನೆಗಳಿಗೆ ಆತ ಕೊಟ್ಟಿರುವ ಉತ್ತರ, ನಾ ಹಿಂದೆ ಕೂಡ ಮೊದಲನೇ ಎಪಿಸೋಡಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದೆ, ಎರಡನೇ ಎಪಿಸೋಡಲ್ಲಿ ಉತ್ತರಗಳನ್ನ ಕೊಟ್ಟಿದ್ದೆ. ನಾನು ಎಲ್ಲ ಪ್ರಶ್ನೆಗಳಿಗೂ ಉತ್ತರದ ಜೊತೆ ನಿಮ್ಮ ಮುಂದೆ ಮತ್ತೆ ಬರ್ತೇನೆ. ಈ ಪ್ರಶ್ನೆಗಳು ಎಸ್ ಐ ಟಿ ಬಹುತೇಕ ನನಗನ್ಸುತ್ತೆ ತನಿಖೆಯನ್ನು ಇನ್ನು ಮುಂದೆ ಯಾವ ಜಾಡಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತ ತೀರ್ಮಾನ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಮತ್ತೆ ನೋಡಿ, ಈಗ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಈ ಪಾಯಿಂಟ್ಗಳಲ್ಲಿ ಮತ್ತೆ ಅಸ್ಥಿ ಮೂಳೆಗಳು ಸಿಗ್ತಾ ಹೋದರೆ ಅದರ ಸುತ್ತ ಮತ್ತೊಂದು ಟೀಮ್ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇನ್ನು ಮುಂದೆ ಬೇರೆದೇ ದಿಕ್ಕಲ್ಲಿ ಹೋಗುತ್ತೆ ಇಡೀ ಪ್ರಕರಣ. ಈಗ ತನಿಖೆ ಸಾಗ್ತಿರುವ ಹಾದಿಯನ್ನು ನೋಡಿದ್ರೆ ಇಲ್ಲಪ್ಪ ಸರಿಯಾದ ಹಾದಿಯಲ್ಲಿ ಹೋಗ್ತಾ ಇದೆ ತನಿಖೆ ಅಂತ ಅನ್ಸುತ್ತಾ, ಅಥವಾ ಇಲ್ಲ ಎಲ್ಲೋ ಏನೋ ಎಡವಟ್ಟು ಆಗ್ತಾ ಇದೆ? ಯಾಕಂದರೆ ಕೆಲವರೆಲ್ಲ ಏನೆಲ್ಲ ಕಮೆಂಟ್ಗಳು ಬರ್ತಾ ಇದೆ ಅಂದರೆ ಭಾಳ ಆಶ್ಚರ್ಯ ಆಗುತ್ತೆ. ಯಾರ್ಯಾರಿಗೆ ಎಲ್ಲೆಲ್ಲಿಂದ ಮಾಹಿತಿ ಬರುತ್ತೋ ಗೊತ್ತಿಲ್ಲ. ಕೆಲವರೆಲ್ಲ ಹೇಳ್ತಿದ್ದಾರೆ ಭೀಮನೇ ಬದಲಾಗ್ಬಿಟ್ಟ ಅನ್ನೋ ರೀತಿಯ ಕಮೆಂಟ್ಗಳು. ಇನ್ನು ಕೆಲವರು ಯಾಕೆ ಇನ್ನೂ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನ ಬಳಸ್ಕೊಂಡು ಅಲ್ಲಿ ಉತ್ಖನನ ಮಾಡ್ತಾ ಇಲ್ಲ, ಆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಬಹಳಷ್ಟು ಪ್ರಶ್ನೆಗಳು ಹುಟ್ಟುತ್ತಾ ಇದೆ. ಆದರೆ ತನಿಖೆ ಸರಿಯಾದ ಹಾದಿಯಲ್ಲಿ ಹೋಗ್ತಾ ಇದ್ರೆ ಬಹುಶಃ ಈ ಎಲ್ಲ ಪ್ರಶ್ನೆಗಳಿಗೂ ಅವರು ಉತ್ತರವನ್ನು ಪಡ್ಕೋಬಹುದು. ಹಾಗೆ ಆತ ಒಂದು ತಲೆಬುರುಡೆ ಇಟ್ಕೊಂಬಂದಿದ್ನಲ್ಲ, ಆ ತಲೆಬುರುಡೆ ತಂದಂಥ ಸ್ಥಳ ಅದ್ಯಾಕೆ ಇನ್ನೂ ಉತ್ಖನನ ಮಾಡಿಲ್ಲ, ಅಲ್ಲಿ ಹೋಗಿ ಉತ್ಖನನ ಮಾಡಬೇಕಲ್ಲ, ಅದನ್ನು ಕೇಳ್ತಾ ಇದ್ದಾರೆ. ಮತ್ತು ಇವತ್ತಿನಿಂದ ಏನು ಉತ್ಖನನ ಮಾಡ್ತಾರೆ, ವೆರಿ ಇಂಪಾರ್ಟೆಂಟ್ ನಾನು ಹೇಳ್ತೀನಿ ಕೇಳಿ. ಯಾಕಂದರೆ ಈಗ ನೇತ್ರಾವತಿ ಘಟ್ಟದ ದಡದ ಮೇಲೆ ರಸ್ತೆಯ ಸಮೀಪ ಹೋಗ್ತಾ ಹೋಗ್ತಾರೆ, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ರಸ್ತೆಗೆ ಹತ್ತಿರ, ಅದರಲ್ಲೂ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಸಹ ರಸ್ತೆಯ ಪಕ್ಕದಲ್ಲೇ ಇರುವಂಥದ್ದು. ಅಲ್ಲಿ ಆತ ಈಗ ಅನಾಮಧೇಯ ವ್ಯಕ್ತಿ ಭೀಮಾ ಅಂತ ಏನು ಕರೀತಿದ್ದಾರೆ, ಆತ ಅಲ್ಲಿ ಅತಿ ಹೆಚ್ಚು ಬಹಳ ಶವಗಳನ್ನ ಹೂತಾಕಿದ್ದೇನೆ ಅಂತ ಹೇಳ್ತಿರೋದು. ಒಂದೊಂದು ಕಡೆಯೂ ಕೂಡ ಹಲವು ಹೆಣಗಳನ್ನ ಹೂತಾಕಿದ್ದೇನೆ ಅಂತ ಹೇಳಿದ್ದಾನೆ. ಹೀಗಾಗಿ ಅಲ್ಲಿ ಬಹಳಷ್ಟು ಸುಳಿವುಗಳು, ಕುರುಹುಗಳು ಸಿಗುವಂಥ ಸಾಧ್ಯತೆ ಇದೆ. ಮತ್ತು ಈ ಎಲ್ಲ ಇಷ್ಟರೊಳಗೆ ಏನೇನು ಸಾಕ್ಷಿಗಳು ಸಿಕ್ಕಿದೆ, ಅದು ಕೆಂಪು ರವಿಕೆ, ಡೆಬಿಟ್ ಕಾರ್ಡ್, ಪ್ಯಾನ್ ಕಾರ್ಡ್, ಪ್ರತಿಯೊಂದರ ಬೆನ್ನು ಬಿದ್ದು ಎಲ್ಲ ಮಾಹಿತಿಯನ್ನು ತೆಗಿತಾ ಇದ್ದಾರೆ. ನೋಡಿ, ಪ್ಯಾನ್ ಕಾರ್ಡ್ ಅವನು ಯಾರೋ ಒಬ್ಬ ಸುರೇಶ್ ಅನ್ನುವಂಥ ಹುಡುಗ, ನೆಲಮಂಗಲದ ಹತ್ತಿರ ಹಳ್ಳಿ ಅವನು, ಅವನು ಜಾಂಡೀಸ್ ಬಂದು ಸತ್ತೋಗಿದ್ದಾನೆ ಈಗಾಗಲೇ, ಆ ವ್ಯಕ್ತಿ ಇಲ್ವೇ ಇಲ್ಲ. ಅವನು ಯಾವಾಗಲೂ ಧರ್ಮಸ್ಥಳಕ್ಕೆ ಹೋಗಿದ್ದಂತೆ, ಆಗ ಪಿಕ್ ಪಾಕೆಟ್ ಮಾಡಿ ಅಲ್ಲಿ ಕಾರ್ಡಲ್ಲಿ ಬಂದು ಅಲ್ಲಿ ದುಡ್ಡು ತಗೊಂಡು ಪರ್ಸನ್ನ ಇದನ್ನೆಲ್ಲ ಬಿಸಾಕ್ ಹೋಗಿರುವಂಥ ಸಾಧ್ಯತೆ ಇದೆ ಅಂತೇಳಿ ಈಗಾಗಲೇ ಬರ್ತಾ ಇರುವಂಥ ಮಾಹಿತಿ. ಎಸ್ ಐ ಟಿ ಈಗಾಗಲೇ ತನಿಖೆ ಮಾಡಿದೆ, ಅವ್ರ ತಂದೆ ತಾಯಿನೆಲ್ಲ ಮಾತಾಡಿಸಿದ್ದಾರೆ, ಅವ್ರು ಏನೇನು ನಡೆದಿದೆ ಘಟನೆ ಅನ್ನೋದನ್ನೆಲ್ಲ ಹೇಳಿದ್ದಾರೆ. ಆ ಹುಡುಗ ಇವಾಗ ಇಲ್ವೇ ಇಲ್ಲ. ಮತ್ತು ಲಕ್ಷ್ಮಿ ಅನ್ನುವ ಮಹಿಳೆಯದ್ದು ಯಾವಾಗಲೂ ಗೆಸ್ಟ್ ಹೌಸಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಆಕೆಯ ಒಂದು I D card ಅಲ್ಲಿ ಸಿಕ್ಕಿದೆ, ಅದು ಹೆಸರಿರುವಂಥದ್ದು ಅಂತ. ಸಿ ಅವೆಲ್ಲ ಬೇರೆ. ಆದರೆ ಈಗ ಮೂಳೆಗಳು ಸಿಕ್ಕಿದೆಯಲ್ಲ, ಇದು ಯಾರದ್ದು? ಅದರ D N A test, F S L report, ಅದು ಬಹುಶಃ ಇಡೀ ಪ್ರಕರಣದ ಗಂಭೀರತೆಯನ್ನು ಮತ್ತು ಮೂಲ ವಿಚಾರ ಏನು ಅನ್ನೋದನ್ನು ತಿಳಿಸೋದು ಇದು. ಅದೇ ಕಾರಣಕ್ಕಾಗಿ ಕೇಳ್ತಾ ಇದ್ದೇನೆ, ತನಿಖೆ ಸರಿಯಾದ ಜಾಡಿನಲ್ಲಿ ಸಾಗ್ತಾ ಇದೆ ಅಂತೀರಾ ಅಥವಾ ಏನಾದರೂ ಬದಲಾವಣೆ ಆಗಬೇಕಾ? ಅತ್ಯಾಧುನಿಕ ತಂತ್ರಜ್ಞಾನ ಬಳಕೆ ಆಗಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.